ಈಗ ಹೋದ್ ಸರಿ ಎಂ ಪಿ ಚುನಾವಣೆಯಲ್ಲಿ ಎಂಟು ಸೀಟ್ ಕೊಟ್ರಲ್ಲ ಸರ್ ಕಾಂಗ್ರೆಸ್ ಅವರು, ಒಂದು ಗೆಲ್ಲಕ್ಕಲ್ಲ ಹಾಸನ ಬಿಟ್ರೆ ಈಗ ಮೂರು ಸೀಟ್ಗೆ ಹೋಗಿ ಅವ್ರು ಅಲಯನ್ಸ್ ಆಗ್ಬೇಕಾಗಿತ್ತಾ ಬಿ ಜೆ ಪಿ ಹತ್ರ? ಆಯ್ತು, ಹೋದ್ ಸರ್ ಮಗ ಸೋತ್ರಲ್ಲ, ಎಂಟೂವರೆ ಸಾವಿರ ಕೋಟಿ ನಾನು ಅನುದಾನ ಕೊಟ್ಟಿದ್ದೀನಿ, ಅದು ಎಲ್ಲಿ ಎಂಟು ರೂಪಾಯಿ? ಸ್ತ್ರೀಶಕ್ತಿ ಮಹಿಳಾ ಸಂಘ ಸಾಲ ಎಲ್ಲ ಮನ್ನಾ ಮಾಡ್ತೀನಿ ಅಂತ ಹೇಳಿದ್ರು, ಅದು ಎಲ್ಲಿ ಮಾಡಿದ್ರು? ಈ ಕಾಂಗ್ರೆಸ್ ಗ್ಯಾರಂಟಿ ಅವ್ರು ಕೊಟ್ರಲ್ಲ, ಐದು ಗ್ಯಾರಂಟಿ ಮಾಡಿಲ್ವೇ? ಎರಡು ಸಾವಿರ ರೂಪಾಯಿ ಕುಟುಂಬಕ್ಕೆ ಹಿರಿಯ ಹೆಂಗ್ಸು ದುಡ್ಡು ಕೊಡ್ತಾ ಇಲ್ವಾ? ಕರೆಂಟ್ ಫ್ರೀ ಕೊಡ್ತಾ ಇಲ್ವಾ? ಬಸ್ ಫ್ರೀ ಆಗಿಲ್ವಾ? ಐದು ಕೆ ಜಿ ಅಕ್ಕಿ ಕೊಡ್ತಾ ಇಲ್ವಾ? ದುಡ್ಡು ಕೊಡ್ತಾ ಇಲ್ವಾ? ಇವತ್ತೆಲ್ಲ ಮುಂದಿನ ತಿಂಗಳು ಬರ್ತದೆ ಸರ್.
ಈಗ
ಅವ್ರ ಮಾತನಂತೆ ನಡ್ಕೊಂಡಿಲ್ವಾ ಕಾಂಗ್ರೆಸ್ ಪಕ್ಷ?
ಸರ್, ಹೆಣ್ಮಕ್ಳು ದಾರಿ ತಪ್ಪುಟ್ಟವ್ರೆ ಅಂತ ಕುಮಾರ್.
ಎಲ್ಲಿಗೆ ದಾರಿ ತಪ್ಪಿಡಿದರು? ಎಲ್ಲಿಗೆ ದಾರಿ ತಪ್ಪಿಡಿದ್ರು? ಇವತ್ತು ಹೆಂಗ್ಸ ಸರ್ ಕುಟುಂಬದ ಯಜಮಾನಿ ಅವಳೇ ಈಗ ಮೇಂಟೈನ್ ಮಾಡ್ತಾ ಇರೋದು. ಹೆಣ್ಮಕ್ಳೆಲ್ಲ ಹೋಗಿ ಕುಮಾರಸ್ವಾಮಿ ಅವ್ರ ಹತ್ರ ಕೂತಿದಾರ, ನಾ ಇವ್ರು ಎರಡು ಸಾವಿರ ದುಡ್ಡು ಕೊಟ್ಬಿಟ್ಟು ನಾವೆಲ್ಲ ದಾರಿ ತಪ್ಪಿಟ್ಟಿನಿ ಬಂದು ಕಾಪಾಡಪ್ಪ ಅಂತ. ಯಾಕೆ ಇಲ್ಲಿ ಸಲದಲ್ಲೇ ಆಡ್ಬೇಕು? ಹೆಣ್ಮಕ್ಳ ಬಗ್ಗೆ ಮಾತಾಡೋಕೆ ಬೆಲೆ ಬೇಡವಾ? ಕೆ ಆರ್ ಎಸ್ ಡ್ಯಾಮ್ ವಿಚಾರದಲ್ಲಿ ಹಿಂದೆ ಸುಮಲತಾ ಓಡಾಡಿದಾಗ ಅಡ್ಡಾಡ್ಲ ಮುಗಿಸ್ಬಿಡಿ ಅಂತಂದ್ರು. ಇವ್ರು ಗೌರವ ಬೇಡವಾ? ಹೆಣ್ಣಿಗೆ ಏನು ಬೆಲೆ ಇದೆ ಅಂತ ಗೊತ್ತಿಲ್ಲ ಇವ್ರಿಗೆ. ಸುಮಲತಾ ಎಲೆಕ್ಷನ್ ಇತ್ತದ ಗಂಡ್ಸತ್ ಮೂರು ತಿಂಗಳಿಗೆ ಇವಳು ರಾಜಕೀಯ ಬೇಕಾಗಿತ್ತಂದ್ರು. ರಮ್ಮಿನ ಟೆಸ್ಟಿಂಗ್ ಬೇಬಿ ಉಟ್ಬಿಟ್ಟವಳೆ ಅಂತಂದ್ರು. ಇವ್ರು ಹೆಂಗ್ಸಿಗೆ ಬೆಲೆ ಏನು ಕೊಡ್ತಾರೆ ಅಂತ ಗೊತ್ತಿಲ್ವಾ? ಮಾತಾಡ್ಬೇಕಾದ್ರೆ ಒಂದು ಇತಿಮಿತಿಲಿ ಮಾತಾಡ್ಬೇಕು. ಯಾಕೆ ಆ ಥರ ಮಹಿಳೆಯರ ಬಗ್ಗೆ ಎಲ್ಲ ಮಾತಾಡ್ಬೇಕು? ತಮ್ಮದು ಪಕ್ಷದ್ದು ಪ್ರಣಾಳಿಕೆ ಏನದೆ ಅದ್ರ ಬಗ್ಗೆ ಮಾತಾಡ್ಕೊಂಡು ಕೇಳಬೇಕು. ಈಗ ನೀವು ಪಂಚರತ್ನ ಅಂತ ಹೊರಟಿದ್ರೆ ಕಳೆದ ವಿಧಾನಸಭೆ ಚುನಾವಣೆ ಜೆ ಡಿ ಎಸ್ ಅವರು, ಇವರು ಪಂಚ ಗ್ಯಾರಂಟಿ ಅಂತ ಕಾಂಗ್ರೆಸ್ನವ್ರು ಬಂದರು. ಪಂಚ ಗ್ಯಾರಂಟಿ ಈಡೇರಿಸಿದಾರೆ ಇಲ್ವಾ? ನೈಂಟಿ ಏಯ್ಟ್ ಪರ್ಸೆಂಟ್ ಈಡೇರಿಸಿದ್ದಾರೆ. ಇನ್ನೊಂದು ಎರಡು ಪರ್ಸೆಂಟು ಯಾವುದೋ ಆಧಾರ್ ಕಾರ್ಡ್ ಲಿಂಕ್ ಇಲ್ಲ, ಏನೊಂದು ತಾತ್ಕಾಲಿಕ ಕಂಪ್ಯೂಟರ್ ಸಮಸ್ಯೆಗಳಿಂದ ಏನೋ ನಿಂತಿರ್ಬೋದು ಅಷ್ಟೇ. ಇದು ಒಳ್ಳೇದಾಗಿದೆಯಲ್ಲ ಸರ್. ಸ್ತ್ರೀಶಕ್ತಿ ಸಾಲ ಮನ್ನಾ ಮಾಡಿದ್ದೀನಿ ಅಂತಂದ್ರಲ್ಲ ಸರ್, ಕೊಟ್ಟವ್ರು ಕೊಡಬೇಡಿ ಅಂತ ಹೇಳಿದ್ರಲ್ಲ, ಇದು ಪ್ರಪಂಚ ನಡೆಯೋ ವಿಚಾರ. ಇದು ಕಷ್ಟ ಬಂದಿರ್ತಾನೆ ವ್ಯಕ್ತಿತ್ವ ದುಡಿಸ್ಕೊಂಡಿರ್ತಾನೆ, ಕೊಟ್ಟವನಿಗೆ ಕೊಡಬೇಡಿ ಅಂತ ಹೇಳಿದ್ರು ಇಲ್ಲೂರು, ಅದನ್ನ ಮಾಡ್ಬಿಡ್ತೀನಿ ಅಂದರು. ಸ್ತ್ರೀಶಕ್ತಿ ಸಾಲ ಎಲ್ಲ ಮನ್ನಾ ಮಾಡ್ತೀನಿ ಎಲ್ಲಿ ಮಾಡಿದ್ರು? ರಾಮನಗರ ಆಯಿತು, ಚನ್ನಪಟ್ಟಣ ಆಯಿತು, ಈಗ ಆಯಿತು. ನೆಕ್ಸ್ಟ್ ಇಲ್ಲಿ ಕುಮಾರಸ್ವಾಮಿ ಅಪ್ಪಿತಪ್ಪಿ ಗೆದ್ರು ಅಂತ ಚನ್ನಪಟ್ಟಣಕ್ಕೆ ಯಾರು ಮಾಡೋರು ಎಮ್ ಎಲ್ ಎ ಕ್ಯಾಂಡಿಡೇಟಾ? ಯೋಗೇಶ್ವರ್ ಕೊಟ್ಬಿಡಾರ ಮೈತ್ರಿಗೆ?
ಅಲ್ಲ, ಎಂ ಪಿಗೆ ಮಾತ್ರ ಅಲ್ವಾ ಮೈತ್ರಿ ಆಗಿರೋದು?
ಹಂಗಂತ ಹೇಳಿ ಬಿಡಿ, ಬರೀ ಎಂ ಪಿ ಮಾತ್ರ ಮೈತ್ರಿ ಮಾಡ್ಕೊಂಡಿವಿ, ಎಮ್ ಎಲ್ ಎ ಮಾಡ್ಕೊಂಡಿಲ್ಲ ಅಂತ. ಅದನ್ನ ಹೇಳ್ಬಿಟ್ರೆ ಚಂದ. ಪಾಪ ಮನಿಕಂಡು ಇಲ್ಲಿ ಸೋತಾರಲ್ಲ ಬಿ ಜೆ ಪಿ ಕ್ಯಾಂಡಿಡೇಟ್ ಅವರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ, ಆಗ ದಡಕಾರ ಅಂತ ಎದ್ದು ಬರ್ತಾರೆ ಈಚೆಗೆ. ಆಗ ಯಾರಿಗೆ ಮಾಡಬೇಕು ಅಂತ ತೀರ್ಮಾನ ತಗೋತಾರೆ ಸೋತರು ಎಮ್ ಎಲ್ ಎ ಕ್ಯಾಂಡಿಡೇಟ್ಗಳು. ಮೋದಿಯವ್ರು ಹೇಳಿದಾರ, ದೇವೇಗೌಡರು ಹೇಳಿದಾರ, ಬರೀ ಎಂ ಪಿ ಚುನಾವಣೆಗೆ ಮಾತ್ರ ಇದು ಮೈತ್ರಿ ಮಾಡ್ಕೊಂಡಿದ್ದೀವಿ ಅಂತ.